ಇವಾಗೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನ ಇಲ್ಲಿಟ್ಟಿದ್ದೀನಿ, ಇಲ್ಲಿತ್ತು ಅದು ಅಲ್ಲಿಗೆ ಮುರಿದೋಗಿದ್ದಕ್ಕೆ ಇವಾಗ ಇಲ್ಲಿಟ್ಟಿದ್ದೀನಿ. ಇಲ್ಲಿ ಇಡ್ಲಾ ಈ ಕಡೆ ಇಡ್ಲಾ ಗೊತ್ತಿಲ್ಲ, ಇವಾಗ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಸ್ಟವ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನ ಹಾಕಿ ಇದು ಹಾಕಿದ್ರೆ ಬೇಗ ಎಣ್ಣೆ ಜಿಡ್ಡೆಲ್ಲ ಹೋಗುತ್ತೆ. ಎಲ್ಲ ಇವಾಗ ಉಜ್ಜಿ ಕ್ಲೀನ್ ಮಾಡಿ ಆಮೇಲೆ ಅಲ್ಲಿರೋ ಡಬ್ಬ ಎಲ್ಲ ಇದಕ್ಕೆ ಜೋಡಿಸ್ಬೇಕು. ಇವಾಗ ಇಲ್ಲಿ ಹಾಕಕ್ಕಾಗೋದಿಲ್ಲ, ಅದು ಮೇಲ್ಗಡೆ ಅಲ್ಲಿಗೆ ಬಂದ್ಬಿಟ್ಟಿದೆಯಲ್ಲ, ಅದಕ್ಕೆ ಇವಾಗ ಹಾಕಕ್ಕಾಗಲ್ಲ. ಇಲ್ಲಿ ಇಟ್ಟಿದ್ದೀನಿ, ನೋಡಬೇಕು ಇಲ್ಲಿ ಸರಿ ಇರುತ್ತಾ ಇಲ್ವಾ ಅಂತ. ಎಲ್ಲ ಇದೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ಜೋಡಿಸಿದ್ಮೇಲೆ ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇವಾಗ ನೋಡಿ, ಇವಾಗೆಲ್ಲ ನೀಟ್ ಮಾಡಾಯಿತು, ಗೋಡೆ ಎಲ್ಲ ನೀಟ್ ಮಾಡಿದೆ, ಸ್ಟವ್ ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ಎಷ್ಟು ನೀಟಾಗಿದೆ. ಇದೆಲ್ಲ ಈ ಕಡೆ ಜೋಡಿಸಿ ಎಲ್ಲ ಜೋಡಿಸಿದ್ದೀನಿ ನೋಡಿ. ಈ ಕಡೆ ರ್ಯಾಕ್ನ ಈ ಕಡೆ ಇಟ್ಬಿಟ್ಟೆ. ಇವಾಗ ನೀಟಾಗಿ ಎಲ್ಲ ಜೋಡಿಸಿದ್ದೀನಿ. ಅವಲಕ್ಕಿ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಅವಲಕ್ಕಿ ಉಳಿದಿದೆ, ಅದನ್ನು ಸಕ್ಕರೆನೂ ಕಾಯಿ ತುರಿ ಹಾಕಿ ಮಾಡೋ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಎಷ್ಟು ಕ್ಲೀನ್ ಮಾಡಿದ್ದೀನಿ, ಎಷ್ಟು ಕಷ್ಟ ಆಯಿತು ಫ್ರೆಂಡ್ಸ್. ಹೆಂಗಾಗಿತ್ತು ಕಿಚನ್ನು, ಯಾವಾಗ ಸರಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ ನೋಡಿ. ಇಲ್ಲಿತ್ತು, ಇವಾಗ ತೂತೆಲ್ಲ ಮುಚ್ಚಬೇಕು. ಅಲ್ಲೊಂದು ಅದು ಬರಲಿಲ್ಲ, ಅದಕ್ಕೆ ಅದು ಅಲ್ಲೇ ಮಳೆ ಬಿಟ್ಟು ಅಲ್ಲೊಂದು ಸ್ಟವ್ ಹಚ್ಚೋದು ಹಾಕಿದ್ದೀನಿ. ಇಲ್ಲಿನೂ ಒಂದು ಮಳೆ ಹಾಕ್ಬಿಟ್ಟು ಅಲ್ಲಿ ಏನಾದರೂ ತಗ್ಲಾಕೋದು ಮಾಡ್ತೀನಿ. ಅದು ಇಷ್ಟೊಂದು ಡಬ್ಬ ಇಟ್ಟಿದ್ನಲ್ಲ, ಅದಕ್ಕೆ ಅದು ವೆಯ್ಟ್ ಜಾಸ್ತಿ ಆಗಿಬಿಡ್ತು. ಇವಾಗ ಈ ಕಡೆ ಇಟ್ಬಿಟ್ಟಿದ್ದೀನಿ. ಇಲ್ಲಿಗೆ ಬೇರೆ ಯಾವುದಾದ್ರೂ ಚೆನ್ನಾಗಿರೋದು ಸ್ಟೀಲ್ದು ಆರ್ಡ್ರ್ ಮಾಡೋಣ ಅಂತ ಇದ್ದೀನಿ ಈ ಕಡೆಗೆ. ನೋಡಿ ನೋಡಿ ಇವಾಗ ಹೇಗಿದೆ ಅಂತ. ಇವಾಗ ಈ ಕಡೆಗೊಂದು ಸ್ಟೀಲ್ದು ನೀಟಾಗಿ ಮಳೆ ಹೊಡೆದು ಎಷ್ಟು ತೂಕ ಇಕ್ಕಿದ್ರು ಬಿದ್ದೋಗ್ಬಾರ್ದು, ಆ ಥರದ್ದು ತರ್ಸೋಣ ಅಂತ ಇದ್ದೀನಿ. ಕಿಚನ್ ಎಲ್ಲ ಕ್ಲೀನ್ ಮಾಡಾಯಿತು, ಸ್ಟವ್ ಎಲ್ಲ ನೀಟಾಗಿ ಅಲ್ಲಿ ಅದು ಲೈಜಾಲ್ ತರಿಸಿರೋದು. ಲೈಜಾಲ್ದು ತುಂಬ ಚೆನ್ನಾಗಿದೆ. ಮಿಸ್ಟರ್ ಮಜಲ್ಲು ಬರುತ್ತೆ, ಆದರೆ ಮಿಸ್ಟರ್ ಮಜಲಲ್ಲಿ ಸ್ಪ್ರೇ ಮಾಡಿ ಬಟ್ಟೆಯಲ್ಲಿ ಒರೆಸಿದ್ರೆ ಹೋಗ್ಬಿಡುತ್ತೆ. ಇದು ಲೈಜಾಲಲ್ಲಿ ಸ್ವಲ್ಪ ಸ್ಕ್ರಬ್ ಮಾಡಬೇಕು, ಆದರೂ ಪರವಾಗಿಲ್ಲ, ನೀಟಾಗಿ ಹೋಗಿದೆ. ಇವಾಗೆಲ್ಲ ಕ್ಲೀನ್ ಮಾಡಾಯಿತು, ಗೋಡೆನೂ ಕ್ಲೀನ್ ಮಾಡಾಯಿತು, ಈಗೆಲ್ಲ ನೀಟಾಗಿದೆ. ತುಂಬ ಎಣ್ಣೆ ಜಿಡ್ಡಾಗ್ಬಿಟ್ಟಿತ್ತು, ಅದು ಸ್ಪ್ರೇ ಮಾಡಿ ಹೊಡೆದ್ರೆ ನೀಟಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ಈ ಕಡೆ ಗೋಡೆ ಎಲ್ಲ ಕ್ಲೀನ್ ಆಯಿತು, ಇದೆಲ್ಲ ತೆಗ್ದಾಯಿತು, ಇದನ್ನು ಎಲ್ಲ ಜೋಡ್ಸಾಯಿತು. ಇಷ್ಟಾಯಿತು ನೋಡಿ, ಇಷ್ಟು ಮಾಡಿದೆ ಇವಾಗ. ಆದರೆ ಯಾಕು ಇನ್ನೊಂದು ಸ್ವಲ್ಪ ನಾನು ನೋಡೇ ಇರಲಿಲ್ಲ, ಅದು ನೋಡೇ ಇರಲಿಲ್ಲ, ಅದು ಅದು ಬಿದ್ದೋಗುತ್ತೆ ಅಂತಾನೆ ಗೊತ್ತಾಗಿಲ್ಲ. ನಾನು ಒಳಗಡೆ ಬರೋಗ ಡಬ್ಬಗಳೆಲ್ಲ ಈ ರೀತಿ ಆಗಿತ್ತು, ಯಾಕೆ ಈ ರೀತಿ ಆಗಿದೆ ಅಂತ ಅಂದ್ಕೊಂಡು ಆಮೇಲೆ ನೋಡಿದ್ರೆ ಅದು ಸೀಳ್ಕೊಂಡ್ಬಿಟ್ಟಿತ್ತು. ಆಮೇಲೆ ಬೇಗ ಬೇಗ ಆಮೇಲೆ ಬಿದ್ದರೆ, ನಾನೆಲ್ಲ ಸ್ವಲ್ಪ ಜಾಸ್ತಿ ಗ್ಲಾಸ್ ಬಾಟ್ಲು ಯೂಸ್ ಮಾಡ್ತಾಯಿದ್ದೀನಿ, ಬಿದ್ದರೆ ಆಮೇಲೆಲ್ಲ ಒಡೆದೋಗ್ಬಿಡುತ್ತೆ ಅಂತೇಳಿ ಬೇಗ ಎಲ್ಲ ತೆಗೆದ್ಬಿಟ್ಟೆ ನಾನು. ಮೊನ್ನೆ ಸಾಯಂಕಾಲ ಎಲ್ಲ ತೆಗೆದಿಟ್ಬಿಟ್ಟೆ, ಆದರೆ ಅಡುಗೆನೇ ಮಾಡಿರಲಿಲ್ಲ, ಅದಕ್ಕೆ ಎಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ಬೆಳಿಗ್ಗೆ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಹಂಗೆ ಬಿಟ್ಟಿದ್ದೆ. ತೋರಿಸಿದ್ನಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ, ನೋಡಿದ್ದೀರಲ್ವ ಹೆಂಗಿತ್ತು, ಹೆಂಗೆಲ್ಲ ಅಳ್ಟ್ಕೊಂಡಿದ್ದೆ ಅಂತ. ಇವಾಗ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಾಯಿತು, ಎಲ್ಲ ಜೋಡಿಸಿದ್ದಾಯಿತು. ಇವಾಗ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ ಇಷ್ಟೊತ್ತು ತನಕ. ವಿಡಿಯೋ ಎಡಿಟ್ ಮಾಡಿ ಅದು ಅರ್ಧ ವಿಡಿಯೋ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ನೆಕ್ಸ್ಟ್ ಬರುತ್ತೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಎಲ್ಲ ಆಯಿತು. ಬಾಗಿಲಿಗೇನು ಎಲ್ಲ ಕುಂಕುಮ ಎಲ್ಲ ಇಟ್ಟಾಯಿತು, ಆಚೆನೂ ಎಲ್ಲ ಗುಡಿಸಾಯಿತು, ಎಲ್ಲ ಆಯಿತು. ಇವಾಗ ಸ್ನಾನ ಮಾಡಬೇಕು. ಟಿಫನ್ಗೆ ಅವಲಕ್ಕಿ ಮಾಡಿದ್ದೆ, ತೋರಿಸಿದ್ನಲ್ಲ ನಿಮಗೆ ಆವಾಗಲೇ. ನಾನು ಆ ಬಾಕ್ಸ್ನ ಇದು ಸ್ಟೋರೇಜ್ ಬಾಕ್ಸ್ನ ತೆಗಿಯೋಣ ಅಂತ ಹೇಳ್ಬಿಟ್ಟು ಚೇರ್ ಹಾಕೊಂಡು ಹತ್ತಿದ್ದೆ. ಅದು ತೆಗೆದ್ಬಿಟ್ಟು ಈ ಕೆಳಗಡೆ ಕೊಟ್ಟಾಗ ನನ್ನ ಮಗನಿಗೆ ಕಾಲೇಜ್ಗೆ ಟೈಮ್ ಆಯಿತು, ಅದಕ್ಕೆ ಅದ್ರ ಮೇಲೆ ಕುತ್ಕೊಂಡು ಟಿಫನ್ ಹಾಕ್ತಾ ಟಿಫನ್ಗೆ ತಿಂಡಿ ಹಾಕ್ತಾ ಇದ್ದೆ. ಆವಾಗಲೇ ನನ್ನ ಮಗಳು ವಿಡಿಯೋ ಮಾಡಿದ್ದಾಳೆ, ಸರಿ ಅಂತ ಅದನ್ನು ಪೋಸ್ಟ್ ಮಾಡಿಬಿಟ್ಟಿದ್ದೀನಿ. ಕಾಮಿಡಿ ಥರ ಇತ್ತದು. ಇವಾಗ ಸಾಕಾಯಿತು, ಅಷ್ಟು ಮಾಡೋಕ್ಕೆ ಸಾಕಾಯಿತು. ಸ್ಟವೆಲ್ಲ ಉಜ್ಜಿ ಉಜ್ಜಿ ಸಾಕಾಯಿತು, ಕೈಯೆಲ್ಲ ನೋವ್ತಾ ಇದೆ. ವಿಡಿಯೋ ಇವಾಗಷ್ಟೇ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಇವಾಗ ಅಪ್ಲೋಡ್ ಮಾಡಿದ್ದೀನಿ. ಇದು ಅದರ ನೆಕ್ಸ್ಟ್ ವಿಡಿಯೋ. ಅದೆಲ್ಲ ಮೆಸ್ಸಿ ಆಗಿತ್ತಲ್ಲ, ಅಲ್ಲಿ ತನಕ ಹಾಕಿದ್ದೀನಿ. ಇವಾಗ ಅದ್ರ ಮುಂದೆದೆಲ್ಲ ಕ್ಲೀನ್ ಮಾಡಿದ್ದೀನಿ.
ಸಾಕಾಯಿತು ಫ್ರೆಂಡ್ಸ್. ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಂತ ಅಲ್ಲಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಗೋಡೆಗೆ. ಅದು ವೆಯ್ಟ್ ತುಂಬ ಆಗ್ಬಿಡ್ತು, ನಾನು ಜಾಸ್ತಿ ಇಟ್ಬಿಟ್ಟೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಆ ಥರ ಇಟ್ಬಿಟ್ಟೆ. ಆಮೇಲೆ ಗ್ಲಾಸ್ ಬಾಟ್ಲ್ ಅಂದರೆ ಗೊತ್ತಲ್ಲ, ತೂಕ ಜಾಸ್ತಿ ಇರುತ್ತೆ, ಅದಕ್ಕೆ ವೆಯ್ಟ್ ಜಾಸ್ತಿ ಆಗಿ ಆ ಥರ ಆಯಿತು. ಇನ್ನು ನೋಡಿಲ್ಲ ಅಂದಿದ್ರೆ ಎಲ್ಲ ಬಿದ್ದು ಬಾಟ್ಲೆಲ್ಲ ಒಡೆದೋಗ್ತಾ ಇತ್ತು. ಸದ್ಯ ಬೇಗ ನೋಡ್ಕೊಂಡಿದ್ಕೆ ಸರಿ ಹೋಯ್ತು. ಕೈಯೆಲ್ಲ ಅರ್ಶಿನ, ಬಾಗಿಲಿಗೆ ಅರ್ಶಿನ ತಿಕ್ಕದ್ನಲ್ಲ, ಅದೇ ಕೈಯೆಲ್ಲ ಅರ್ಶಿನ ಆಗಿದೆ. ಈ ರೀತಿ ಮಾತಾಡಿಕೊಂಡು ವಿಡಿಯೋ ಮಾಡಿಬಿಟ್ರೆ ತಲೆನೋವೇ ಇರೋದಿಲ್ಲ ಫ್ರೆಂಡ್ಸ್, ಹಂಗೆ ಡೈರೆಕ್ಟ್ ಪೋಸ್ಟ್ ಮಾಡಿಬಿಡ್ಬೋದು. ಮಾತಾಡಲಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡೋದೇ ತುಂಬ ಕಷ್ಟ. ಸರಿ, ಇವಾಗ ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. ಇವತ್ತು ಏನು ಅಡುಗೆ ಮಾಡೋದು ಗೊತ್ತಿಲ್ಲ, ಬೆಳಗ್ಗೆ ಇನ್ನೂ ಟಿಫನ್ ಮಾಡಿಲ್ಲ, ಟಿಫನ್ ಮಾಡಬೇಕು, ತಿಂಡಿ ತಿನ್ನಬೇಕು. ಅವಲಕ್ಕಿ ಇದೆ, ಇವಾಗ ಅವಲಕ್ಕಿ ತಿನ್ನಬೇಕು. ಎಲ್ಲ ಸ್ನಾನ ಮಾಡಿಕೊಂಡು ಅವಲಕ್ಕಿ ಸ್ವಲ್ಪ ತಿಂಡಿ ತಿಂತೀನಿ, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ನೋಡಿ, ಇವಾಗ ಎಲ್ಲ ಕೆಲಸ ಆಯಿತು. ಇವಾಗ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ತಿಂಡಿ ತಿಂತಾಯಿದ್ದೀನಿ. ಇವತ್ತು ಅವಲಕ್ಕಿ ಚಿತ್ರಾನ್ನ ಮಾಡಿದ್ನಲ್ಲ, ಇದು ರೆಡ್ ರೈಸು. ರೆಡ್ ರೈಸಿಂದ ಅವಲಕ್ಕಿ, ಇದು ರೆಡ್ ಅವಲಕ್ಕಿ ಅದು ಮಾಡಿದ್ದೆ ಈ ಸತಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿತ್ತು. ವೈಟ್ಗಿಂತ ಇದು ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಇದನ್ನು ಮಾಡಿದ್ದೆ. ಇವಾಗ ತಿಂಡಿ ತಿಂತಾಯಿದ್ದೀನಿ. ನೋಡಿದ್ರಲ್ಲ ನನ್ನ ಕಿಚನ್ ಯಾವ ರೀತಿ ಆಗಿತ್ತು, ಇವಾಗ ಯಾವ ರೀತಿ ಮಾಡಿದೆ ಅಂತ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಇವಾಗಲೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಹೇಳಬೇಕು ಅಂತ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡ್ತಾ ಇರೋ ವಿಡಿಯೋದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ತಪ್ಪಿದ್ದರೆ ಅದನ್ನು ನೀವು ಕಮೆಂಟಲ್ಲಿ ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇದು ಪಾರ್ಟ್ ಟೂ, ಇದು ಕಿಚನ್ ಕ್ಲೀನ್ ಮಾಡೋದು.
ಕಿಚನ್ ಮೊದಲು ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋನ ನೋಡಿ ಆಮೇಲೆ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. Okay friends, bye, take care.